ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ರಾವಣನು ಕುಂಭಕರ್ಣನ ಮರಣವನ್ನು ಕೇಳಿ ದುಃಖಿಸಿದ್ದು ಎಂಬ 68ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ರೀತಿಯಲ್ಲಿ ಕುಂಭಕರ್ಣನು ಶ್ರೀರಾಮನ ಮೇಲೆ ಯುದ್ಧಕ್ಕೆ ಹೋಗಿ ಆ ಮಹಾತ್ಮನ ಬಾಣಗಳಿಂದ ಲೋಕಾಂತರವನ್ನೈದಿದ ಬಳಿಕ ಕುಂಭಕರ್ಣನ ಸೇನೆಯಲ್ಲಿದ್ದ ರಾಕ್ಷಸರು ರಾವಣನ ಸಮೀಪಕ್ಕೆ ಹೋಗಿ ಕೈಮುಗಿದು, ರಾವಣೇಶ್ವರ, ಕಾಲಯಮನಿಗೆ ಸಮಾನನಾದ ಕುಂಭಕರ್ಣನು ಸಮರ ಭೂಮಿಯಲ್ಲಿ ಶರೀರವನ್ನು ಬಿಟ್ಟನು. ತನ್ನ ಪರಾಕ್ರಮದಿಂದ ಸಮಸ್ತ ಕಪಿಸೇನೆಯನ್ನು ಸಂಹರಿಸಿ ಅನೇಕ ಕಪಿಗಳನ್ನು ಅಗೆದು ನುಂಗಿ ಶ್ರೀರಾಮನೊಡನೆ ಯುದ್ಧವನ್ನು ಮಾಡಿ ರಾಮ ಬಾಣಗಳಿಂದ ಬಹಳ ಗಾಯಗೊಂಡು ಲೋಕಾಂತರವನ್ನೈದಿದನು. ಆತನ ಶರೀರವು ರಾಮ ಬಾಣಗಳಿಂದ ಕತ್ತರಿಸಲ್ಪಟ್ಟು ಎರಡು ತುಂಡಾಗಿ ಒಂದು ಭಾಗವು ಸಮುದ್ರದಲ್ಲಿ ಬೀಳಲು ಅದು ಅಲ್ಲೋಲ ಕಲ್ಲೋಲವಾಗಿ ಪ್ರಳಯ ಕಾಲದಲ್ಲಿ ಉಬ್ಬುವಂತೆ ಮೇಲಕ್ಕೆ ಉಬ್ಬಿ ತಡಿಗಳನ್ನು ಮೀರಿ ಹೊರಹೊಮ್ಮಿತು. ಮತ್ತೊಂದು ಭಾಗವು ಕೈಕಾಲು ಕತ್ತರಿಸಲ್ಪಟ್ಟು ಬಹಳವಾಗಿ ರಕ್ತವನ್ನು ಸುರಿಸುತ್ತಾ ಲಂಕಾ ಪಟ್ಟಣದ ಬಾಗಿಲಿಗೆ ಪರ್ವತವು ಅಡ್ಡಲಾಗಿ ಬಿದ್ದಂತೆ ಬಿದ್ದಿದೆ ಎಂದು ಹೇಳಿದರು. ರಾವಣನು ತನ್ನ ತಮ್ಮನಾದ ಕುಂಭಕರ್ಣನ ನಿರ್ವಾಣ ವಾರ್ತೆಯನ್ನು ಕೇಳಿ ಶೋಕಾತಿಶಯದಿಂದ ಮೂರ್ಛಿತನಾಗಿ ಬಿದ್ದನು. ಆ ಸಮಯದಲ್ಲಿ ಆತನ ಮಕ್ಕಳಾದ ದೇವಾಂತಕ, ನರಾಂತಕ, ತ್ರಿಶಿರ ಮತ್ತು ಅತಿಕಾಯರು ತಮ್ಮ ಚಿಕ್ಕಪ್ಪನಾದ ಕುಂಭಕರ್ಣನ ನಿರ್ವಾಣ ವಾರ್ತೆಯನ್ನು ಕೇಳಿ ಅತ್ಯಂತ ಶೋಕದಿಂದ ಹಂಬಲಿಸಿ ರೋದನ ಮಾಡುತ್ತಿದ್ದರು. ರಾವಣನು ಮೂರ್ಛೆಯಿಂದ ಎಚ್ಚೆತ್ತು ಕುಂಭಕರ್ಣನನ್ನು ನೆನೆದು, ಹಾ ವೀರ, ಶತ್ರು ಸಂಹಾರಕ ಕುಂಭಕರ್ಣ, ನನ್ನನ್ನು ಇಲ್ಲಿ ಬಿಟ್ಟು ನೀನು ಯಮಮಂದಿರವನ್ನು ಸೇರಬಹುದೇ? ನನ್ನ ಮನಸ್ಸಿನ ವ್ಯಥೆಯನ್ನು ಬಿಡಿಸದೆಯೂ ನಿನ್ನ ಸಮಸ್ತ ಬಂಧುಗಳ ಭಯ ತೊಲಗಿಸದೆಯೂ ಎಲ್ಲರನ್ನೂ ಬಿಟ್ಟು ನೀನೊಬ್ಬನೇ ಎಲ್ಲಿಗೆ ಹೋದೆ? ಕಾಲಾಗ್ನಿ ಸದೃಶನಾದ ನೀನು ರಾಮನ ಬಾಣಗಳಿಂದ ಹತನಾದೆಯ? ನೀನು ಮೃತನಾದ ಮೇಲೆ ನನಗೆ ಸೀತೆಯಿಂದ ಏನಾಗಬೇಕು? ನಿನ್ನನ್ನು ಅಗಲಿ ನಾನು ತಾನೇ ಏಕೆ ಬದುಕಬೇಕು? ಇನ್ನು ದೇವತೆಗಳು ನನ್ನನ್ನು ಪರಿಹಾಸ ಮಾಡಿ ಲೋಕದಲ್ಲಿ ನಗೆಗೀಡು ಮಾಡುವರು. ನನ್ನ ಅಜ್ಞಾನದಿಂದ ವಿಭೀಷಣನು ಹೇಳಿದ ಬುದ್ಧಿಯನ್ನು ಕೇಳದೆ ಹೋದೆನು. ನಾನು ಮಾಡಿದ ಪಾಪ ಕರ್ಮವೇ ನನಗೆ ಇಂಥ ದುಃಖವನ್ನು ಉಂಟು ಮಾಡಿತು ಎಂದು ಹಂಬಲಿಸಿ ರೋದಿಸಿದನು. ಕೊನೆಗೂ ಕುಂಭಕರ್ಣನ ಮರಣದ ವೇಳೆಗೆ ರಾವಣನಿಗೆ ತನ್ನ ತಪ್ಪಿನ ಅರಿವಾಗತೊಡಗಿತ್ತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.